ಹಲೋ, ನಮಸ್ಕಾರ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ACL ಟೇರ್ ಅಥವಾ ಲಿಗಮೆಂಟ್ ಟೇರ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಮಂಡಿಯ ಭಾಗದಲ್ಲಿ ಕೆಲವರಿಗೆ ACL anterior crucial ligament ಅಂತ ಹೇಳ್ತೀವಿ. ಈ ಲಿಗಮೆಂಟು ಕೆಲವು ಸಾರಿ ಹರಿದು ಹೋಗತಕ್ಕಂತಹ ಚಾನ್ಸಸ್ಸು ಇರುತ್ತೆ. ಈ ACL ಟೇರ್ ಆದಾಗ ವ್ಯಕ್ತಿಗೆ ಮಂಡಿಯ ಭಾಗದಲ್ಲಿ ತುಂಬ ಊತ ಬರತಕ್ಕಂಥದ್ದು, ನೋವು ಬರತಕ್ಕಂಥದ್ದು, ನಡೆಯೋದಕ್ಕೆ ತುಂಬ ಕಷ್ಟ ಆಗ್ತಕ್ಕಂಥದ್ದು, ಮೆಟ್ಲುಗಳನ್ನು ಇಳಿಯೋದಕ್ಕೆ ತುಂಬ ಕಷ್ಟ ಆಗ್ತಕ್ಕಂಥದ್ದು ಆಗ್ತಾ ಹೋಗುತ್ತೆ. ಈ ACL ಟೇರ್ ಯಾಕೆ ಆಗತ್ತೆ ಅಂತ ನಾವು ನೋಡಿದರೆ, ಇದು ಸ್ಪೋರ್ಟ್ಸ್ ಪರ್ಸನ್ ಅಂತ ಹೇಳ್ತೀವಿ. ಸಡನ್ನಾಗಿ ಓಡ್ತಕ್ಕಂಥದ್ದು, ಸಡನ್ನಾಗಿ ಓಡಿದಾಗ ಸಡನ್ನಾಗಿ ನಿಲ್ತಕ್ಕಂಥದ್ದು, ಹಾಗೆ ಜಂಪ್ ಮಾಡ್ತಕ್ಕಂಥದ್ದು, ಹಾಗೆ ಕೆಲವು ಆಟಗಳು ಫುಟ್ಬಾಲ್ ಆಗಿರಬಹುದು ಅಥವಾ ಇನ್ಯಾವುದೇ ಈ ರೀತಿಯ ಮಂಡಿಗೆ ಹೆಚ್ಚು ಪ್ರೆಷರ್ ಬೀಳ್ತಕ್ಕಂಥ ಆಟಗಳನ್ನು ಆಡುವುದರಿಂದ, ಲಾಂಗ್ ಜಂಪನ್ನು ಮಾಡೋದ್ರಿಂದ, ಅಥವಾ ಯಾವುದಾದ್ರೂ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ, ಬೈಕ್ ಆಕ್ಸಿಡೆಂಟ್ಸ್ ಆಗಿರಬಹುದು, ಅಥವಾ ಮೇಲಿಂದ ಜಾರಿ ಕುಸ್ತು ಬೀಳುವಂಥದ್ದಾಗಿರ್ಬೋದು, ಮಂಡಿಯನ್ನು ಊರಿ ಬೀಳ್ತಕ್ಕಂಥದ್ದಾಗಿರ್ಬೋದು. ಈ ಎಲ್ಲ ಸಮಸ್ಯೆಗಳಿಂದ ಈ ACL ಅಂತಕ್ಕಂತಹ ಒಂದು ಲಿಗಮೆಂಟು ಸಾಮಾನ್ಯವಾಗಿ ಇಂಜುರಿ ಆಗುತ್ತೆ ಅಥವಾ ಅದು ಟೇರ್ ಅಂತ ಹೇಳ್ತೀವಿ, ಹರಿದು ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದು ಮೂರು ಗ್ರೇಡ್ಗಳಲ್ಲಿ ಹರಿದು ಹೋಗುತ್ತೆ. ಗ್ರೇಡ್ 1, ಗ್ರೇಡ್ 2 ಅಥವಾ ಗ್ರೇಡ್ 3 ಅಂತ ಹೇಳ್ತೀವಿ. ಈ ಮೂರು ಗ್ರೇಡ್ನಲ್ಲಿ ಈ ಲಿಗಮೆಂಟ್ ಅಂತಕ್ಕಂಥದ್ದು ಹರಿದು ಹೋಗುತ್ತೆ. ಆದರೆ ಇದಕ್ಕೆ ಏನೇನು ಚಿಕಿತ್ಸೆಯನ್ನು ಮಾಡ್ಕೊಳ್ಬೋದು ಅಥವಾ ಯಾವ ರೀತಿ ಇದನ್ನು ಸರಿ ಮಾಡ್ಕೊಳ್ಬೋದು ಅಂತ ನೋಡ್ತಾ ಹೋದರೆ, ಮೊದಲನೇದಾಗಿ ಗ್ರೇಡ್ 1 ಇದ್ದರೆ ಅದಕ್ಕೆ ಕೆಲವು ರಿಹ್ಯಾಬಿಲಿಟೇಷನ್ ಅಂತ ಹೇಳ್ತೀವಿ. ಕೆಲವು ಎಕ್ಸಸೈಸ್ ಆಗಿರ್ಬೋದು, ಐಸ್ ಪ್ಯಾಕ್ ಆಗಿರಬಹುದು, ಕೆಲವು ದಿವಸಗಳಿಗೆ ರೆಸ್ಟನ್ನು ಕೊಡ್ತಕ್ಕಂಥದ್ದು ಅಥವಾ ನೀ ಬ್ರೇಸರ್ಸ್ ಅಂತ ಹೇಳ್ತೀವಿ. ಇದನ್ನು ಉಪಯೋಗ ಮಾಡೋದ್ರಿಂದ ಗ್ರೇಡ್ 1ನಲ್ಲಿದ್ದರೆ ಸಾಮಾನ್ಯವಾಗಿ ಅದು ಸುಮಾರು ಒಂದು 6 ತಿಂಗಳಿಂದ ಒಂದು ವರ್ಷದ ಒಳಗಡೆ ತಾನಾಗೆ ಹೀಲ್ ಆಗ್ತಾ ಹೋಗುತ್ತೆ. ಗ್ರೇಡ್ 2 ಅಂಡ್ ಗ್ರೇಡ್ 3 ಇದಿದ್ದಾಗ ವ್ಯಕ್ತಿಗೆ ಸ್ವಲ್ಪ ಸ್ವೆಲ್ಲಿಂಗು ಇರುತ್ತೆ, ನಡೆಯೋದಕ್ಕೆ ತುಂಬಾ ನೋವಾಗ್ತಾ ಇರುತ್ತೆ, ಕಷ್ಟ ಇರುತ್ತೆ. ಹಾಗಾಗಿ ಈ ಎರಡೂ ಹಂತಗಳಲ್ಲಿ ಸ್ವಲ್ಪ ರಿಕವರಿ ಅಂತಕ್ಕಂಥದ್ದು ಜಾಸ್ತಿ ದಿವಸಗಳವರೆಗೆ ತೆಗೆದುಕೊಳ್ಳುತ್ತೆ. ಗ್ರೇಡ್ 3ಗೆ ಹೋದಾಗ ಇದಕ್ಕೆ ಸರ್ಜರಿಯನ್ನು ಮಾಡಬೇಕಾಗತ್ತೆ. ಆರ್ಥೋಸ್ಕೋಪಿಕ್ ಸರ್ಜರಿ ಅಂತ ಹೇಳ್ತೀವಿ. ಈ ಸರ್ಜರಿಯನ್ನು ಮಾಡಬೇಕಾಗತ್ತೆ. ಚಿಕ್ಕದಾದಂಥ ಒಂದು ಹೋಲ್ನ ಮಾಡಿಬಿಟ್ಟು ಅದರೊಳಗಡೆ ಒಂದು ಸಣ್ಣ ಕ್ಯಾಮ್ರಾವನ್ನು ಬಿಟ್ಟು ಅದರ ಮೂಲಕವಾಗಿ ಆ ಭಾಗದಲ್ಲಿ ಏನು ಲಿಗಮೆಂಟ್ ಹರಿದು ಹೋಗಿದೆಯಲ್ಲ ಅದನ್ನು ರಿಪೇರ್ ಮಾಡ್ತಕ್ಕಂತಹ ಒಂದು ವಿಧಾನ ಇದೆ. ಇದರಿಂದನೂ ಕೂಡ ಈ ACL ಟೇರ್ಗೆ ನಾವು ಒಂದು ನೋವನ್ನು ಕಡಿಮೆ ಮಾಡಲಿಕ್ಕೆ ಒಂದು ಮಾರ್ಗಗಳಿದೆ. ಮೊದಲನೇದಾಗಿ ಆ್ಯಂಟಿ ಇನ್ಫ್ಲಮೇಟರಿ ಆಗಿರಬಹುದು ಅಥವಾ ರೆಸ್ಟ್ ಕೊಡೋದಾಗಿರ್ಬೋದು, ಐಸನ್ನಾಗಿರ್ಬೋದು ಅಥವಾ ರಿಹ್ಯಾಬಿಲಿಟೇಷನ್ ಆಗಿರಬಹುದು. ಈ ಎಲ್ಲ ಮಾರ್ಗಗಳಿಂದ ಈ ACL ಟೇರ್ ಆಗಿರ್ತಕ್ಕಂಥದ್ದನ್ನು ಸರಿ ಮಾಡ್ಕೊಳ್ಬೋದು. ಈ ಎಲ್ಲ ವಿಧಾನವನ್ನು ಬಿಟ್ಟು ಹೊಸದಾಗಿರ್ತಕ್ಕಂಥ ಒಂದು ವಿಧಾನ ಅಂತ ಹೇಳಿದ್ರೆ ಅದು ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟ್ನಲ್ಲಿ ಸಾಮಾನ್ಯವಾಗಿ ಗ್ರೇಡ್ 1 ಇದ್ದರೆ ಬಹಳ ಬೇಗ ವಾಸಿಯಾಗತ್ತೆ, ಅದಕ್ಕೆ ಸರ್ಜರಿ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಯಾವಾಗ ಈ ಲೇಸರ್ನ ನಾವು ಕೊಡ್ತಾ ಹೋಗ್ತೀವೋ, ಒಂದು ಗ್ರೇಡ್ 1ನಲ್ಲಿ ಸ್ವಲ್ಪ ಮಟ್ಟಿಗೆ ಏನಾದರೂ ಲಿಗಮೆಂಟಿಗೆ ಇಂಜುರಿ ಆಗಿದ್ದರೆ ಅಥವಾ ಹರಿದೋಗಿದ್ದರೆ ಅದು ತಾನಾಗೆ ಸರಿ ಹೋಗ್ತಕ್ಕಂತಹ ಚಾನ್ಸಸ್ಸು ಹೆಚ್ಚಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಲೇಸರ್ ಕೊಡ್ತಾ ಹೋದಾಗ ರಕ್ತ ಸಂಚಾರ ಇಂಪ್ರೂವ್ಮೆಂಟ್ ಆಗೋದ್ರಿಂದ ATP production ಚೆನ್ನಾಗಾಗುತ್ತೆ. ಹಾಗೆ ವ್ಯಾಸೋಡೈಲ್ಯೂಷನ್ ಆಗೋದ್ರಿಂದ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಆ ಭಾಗಕ್ಕೆ ಹೆಚ್ಚು ಸಿಗೋದ್ರಿಂದ ಏನು ಇಂಜುರಿ ಆಗಿರ್ತಕ್ಕಂತಹ ಲಿಗಮೆಂಟ್ ತಾನಾಗಿಯೇ ಹೀಲ್ ಆಗ್ತಾ ಹೋಗುತ್ತೆ. ಅಥವಾ ಗ್ರೇಡ್ 2ಗೆ ಹೋದಾಗ ಸ್ವಲ್ಪ ಈ ಲೇಸರ್ನಲ್ಲಿ ಕಷ್ಟ ಆಗುತ್ತೆ, ಸ್ವಲ್ಪ ಲಾಂಗ್ ಡ್ಯೂರೇಷನ್ ಆಫ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಗ್ರೇಡ್ 3 ಇದ್ದರೆ ನಾವು ಹೇಳ್ಬಿಡ್ತೀವಿ ಈ ಲೇಸರ್ನಿಂದ ಇದು ಟ್ರೀಟ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸರ್ಜರಿಯನ್ನೇ ಮಾಡಿಸ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ಈ ಲೇಸರ್ ಚಿಕಿತ್ಸೆಯಿಂದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೇ ಇರೋದ್ರಿಂದ ಯಾರಿಗಾದರೂ ಈ ರೀತಿಯ ಗ್ರೇಡ್ 1 ಲಿಗಮೆಂಟ್ ಟೇರ್ ಅಥವಾ ಗ್ರೇಡ್ 2 ಇಂದ ಸ್ವಲ್ಪ ಜಾಸ್ತಿ ಆಗಿದ್ದರೆ ಅದು MRI ರಿಪೋರ್ಟ್ನಲ್ಲಿ ನಿಮಗೆ ನಿಮ್ಮ ವೈದ್ಯರು ಹೇಳಿದರೆ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕಿಂತ ಮೊದಲು ಒಂದು ಬಾರಿ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ನ ನೀವು ತೆಗೆದುಕೊಂಡು ಸರಿಪಡಿಸ್ಕೊಳ್ಳೋದು ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ನಾನ್ ಇನ್ವೆನ್ಸಿವ್ ಮೆಥಡ್ ಅಂತ ಹೇಳ್ತೀವಿ, ಸ್ವಾಭಾವಿಕವಾಗಿ ವಾಸಿ ಮಾಡ್ತಕ್ಕಂಥ ಒಂದು ಚಿಕಿತ್ಸಾ ವಿಧಾನ. ಇದಲ್ಲದೆ ಸಾಮಾನ್ಯವಾಗಿ ಗ್ರೇಡ್ 3 ನಾ ಹೇಳ್ದಂಗೆ ಗ್ರೇಡ್ 3ಯಲ್ಲಿ ಸರ್ಜರಿಯನ್ನು ಮಾಡಿ ಆಯಿತು. ಗ್ರೇಡ್ 3ಯಲ್ಲಿ ಸರ್ಜರಿ ಮಾಡಿದ ನಂತರವೂ ಕೂಡ ನಮಗೆ ಆ ನೋವು ಹಾಗೇ ಇರುತ್ತೆ. ಸುಮಾರು ಒಂದು 6 ತಿಂಗಳಿಂದ ಒಂದು ವರ್ಷ ಬೇಕು ಆ ನೋವು ಸಂಪೂರ್ಣವಾಗಿ ವಾಸಿಯಾಗಲಿಕ್ಕೆ. ನಮಗೆ ಸ್ವಲ್ಪ ಬೇಗ ರಿಕವರಿ ಆಗಬೇಕು ಅಂತ ಹೇಳಿದ್ರೆ ಸರ್ಜರಿ ಆದ ನಂತರದಲ್ಲೂ ಕೂಡ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ಬಹಳ ಬೇಗ ಈ ACL ಟೇರ್ ಆಗಿರ್ತಕ್ಕಂಥದ್ದು, ಬರೀ ಲಿಗಮೆಂಟ್ನಲ್ಲಿ ACL ಟೇರ್ ಅಲ್ಲ, ಯಾವುದೇ ಲಿಗಮೆಂಟ್ನಲ್ಲಿ ಟೇರ್ ಆಗಿದ್ರೂ ಕೂಡ ನಿಮ್ಮ ಸರ್ಜರಿ ಆದ ನಂತರದಲ್ಲೂ ಕೂಡ ಈ ಲೇಸರ್ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ಬಹಳ ಬೇಗ ರಿಕವರಿ ಆಗ್ಬೋದು, ನೋವು ಕಡಿಮೆ ಆಗುತ್ತೆ. ಹಾಗೆ ಆ್ಯಂಟಿ ಇನ್ಫ್ಲಮೇಟ್ರಿ ಆಗಿರಬಹುದು ಅಥವಾ ಪೇಯ್ನ್ ಕಿಲ್ಲರ್ಸನ್ನು ಯೂಸ್ ಮಾಡ್ತಕ್ಕಂತಹ ಅವಶ್ಯಕತೆ ಇರೋದಿಲ್ಲ. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ ವೆಬ್ಸೈಟ್ www.mindbodycoldlaser.comಗೆ ಭೇಟಿ ನೀಡಿ. ಹಾಗೆ ಅಲ್ಲಿ ನಮ್ಮ ಫೋನ್ ನಂಬರ್ ಬರ್ತಾ ಇದೆ, ಆ ಫೋನ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ನೀವು ಕೇಳಿಕೊಳ್ಳಬಹುದು. ನಮ್ಮ ದೂರವಾಣಿ ಸಂಖ್ಯೆ 9739393835. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರಿಗೆ ಕರೆ ಮಾಡಿ. ನಮಸ್ಕಾರ.